ಇದೆ ರೀ.
ಜಮೀರ್ ಅಹಮದ್ ಅವರೇ ಕರ್ಕೊಂಬಂದಿದ್ದಾರೆ ಅವ್ರಿಗೆ ರಾಜನೀತಿ ಕೊಡ್ಲಿಕ್ಕೆ ಅಂತೇಳಿ.
11 ಗಂಟೆಗೆ.
ನನ್ಗದು ಸಂಬಂಧ ಇಲ್ಲ. ಅದು ಪೊಲೀಸ್ ಇಲಾಖೆಯವ್ರು ತೀರ್ಮಾನ ಮಾಡಿ ಅವ್ರು ಮಾಡಿರೋದು.
ಚಲೋ ಚಲೋ ಚಲೋ
ತಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲೇ ತಾವು ತೋರಿಸಿದ್ದೀರ.
ಬ್ರದರ್, ಕಾರ್ಯಕ್ರಮ ಇದೆ. ಅಲ್ಲ
ಅವ್ದು ಯಾವುದೋ ಒಂದು ಫೋಟೋ ತೋರ್ಸ್ ಇದ್ದಿದ್ದ ಕಾರಣಕ್ಕೆ, ಲಾಂಜಲ್ಲಿ ಕೂತ್ಕೊಂಡು ಕಾಫಿ ಸಿಗರೇಟ್ ಸೇದಿದ್ದ ಕಾರಣಕ್ಕೆ ನಿಮ್ಮ ಮಾಧ್ಯಮದಲ್ಲೇ ದೊಡ್ಡ ಒಂದು ವಾರ ಒಂದು ಇಶ್ಯೂ ಮಾಡಿದ್ರೆ ಅದು.
ಬೇರೆ ಕ್ಯಾರಮದ
ಆ ಹಿನ್ನೆಲೆಯಲ್ಲಿ ಪೊಲೀಸವ್ರು ಮಾಡಿದ್ರು, ನಾವೇನು ಮಾಡಿದ್ರು?
ಅಲ್ಲ, ಜಮೀರ್ ಅಹಮದ್ ಅವರು ಬಳ್ಳಾರಿ ಉಸ್ತುವಾರಿ ಸರ್, ಹಿಂಗಾಗಿ ಅವ್ರು ರಾಜೀವ್ ತಗೊಳ್ಳಿಕ್ಕೆ ಅವರೇ ಅಲ್ಲಿ ಕರ್ಕೊಂಬಂದಾರ ಅವ್ರನ್ನ.
ನಾನು ಉಸ್ತುವಾರಿ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು. I am not a DG. ನಾನು ಬರೀ ಜಿಲ್ಲಾ ಉಸ್ತುವಾರಿ ಮಂತ್ರಿ.
ಇದೆ ರೀ.
ಜಮೀರ್ ಅಹಮದ್ ಅವರೇ ಕರ್ಕೊಂಬಂದಿದ್ದಾರೆ ಅವ್ರಿಗೆ ರಾಜನೀತಿ ಕೊಡ್ಲಿಕ್ಕೆ ಅಂತೇಳಿ.
11 ಗಂಟೆಗೆ.
ನನ್ಗದು ಸಂಬಂಧ ಇಲ್ಲ. ಅದು ಪೊಲೀಸ್ ಇಲಾಖೆಯವ್ರು ತೀರ್ಮಾನ ಮಾಡಿ ಅವ್ರು ಮಾಡಿರೋದು. ತಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲೇ ತಾವು ತೋರಿಸಿದ್ದೀರ.
ಬ್ರದರ್, ಕಾರ್ಯಕ್ರಮ ಇದೆ. ಅಲ್ಲ.
ಅವ್ದು ಯಾವುದೋ ಒಂದು ಫೋಟೋ ತೋರ್ಸ್ ಇದ್ದಿದ್ದ ಕಾರಣಕ್ಕೆ, ಲಾಂಜಲ್ಲಿ ಕೂತ್ಕೊಂಡು ಕಾಫಿ ಸಿಗರೇಟ್ ಸೇದಿದ್ದ ಕಾರಣಕ್ಕೆ ನಿಮ್ಮ ಮಾಧ್ಯಮದಲ್ಲೇ ದೊಡ್ಡ ಒಂದು ವಾರ ಒಂದು ಇಶ್ಯೂ ಮಾಡಿದ್ರೆ ಅದು.
ಬೇರೆ ಕ್ಯಾರಮದ.
ಆ ಹಿನ್ನೆಲೆಯಲ್ಲಿ ಪೊಲೀಸವ್ರು ಮಾಡಿದ್ರು, ನಾವೇನು ಮಾಡಿದ್ರು?
ಅಲ್ಲ, ಜಮೀರ್ ಅಹಮದ್ ಅವರು ಬಳ್ಳಾರಿ ಉಸ್ತುವಾರಿ ಸರ್, ಹಿಂಗಾಗಿ ಅವ್ರು ರಾಜೀವ್ ತಗೊಳ್ಳಿಕ್ಕೆ ಅವರೇ ಅಲ್ಲಿ ಕರ್ಕೊಂಬಂದಾರ ಅವ್ರನ್ನ.
ನಾನು ಉಸ್ತುವಾರಿ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು. I am not a DG. ನಾನು ಬರೀ ಜಿಲ್ಲಾ ಉಸ್ತುವಾರಿ ಮಂತ್ರಿ.